ಆಕಾಶವಾಣಿ. ಈಗ ಚಿಂತನ Aruna UdayaBhaskar ಅವರಿಂದ.
ಮೌನದಿಂದ ಧ್ಯಾನ, ಧ್ಯಾನದಿಂದ ಜ್ಞಾನ. ದಿನದಲ್ಲಿ ಒಮ್ಮೆಯಾದರೂ ನಿಮ್ಮ ಜೊತೆ ನೀವೇ ಮಾತಾಡಿಕೊಳ್ಳಿ. ಇಲ್ಲದಿದ್ದರೆ ಈ ಪ್ರಪಂಚದಲ್ಲೇ ಅತ್ಯುತ್ತಮ ವ್ಯಕ್ತಿಯನ್ನು ನೀವು ಕಳೆದುಕೊಳ್ಳುತ್ತೀರಿ ಎಂದು ಸ್ವಾಮಿ ವಿವೇಕಾನಂದರು ತಿಳಿಸಿದ್ದಾರೆ. ಎಲ್ಲಾ ಧ್ಯಾನಗಳಲ್ಲಿ ಶ್ರೇಷ್ಠವಾದದ್ದೇ ಮೌನ ಧ್ಯಾನ. ಮೌನವಾಗಿರುವಾಗಷ್ಟೇ ನಮ್ಮ ಆತ್ಮಾವಲೋಕನ. ಧ್ಯಾನದಿಂದ ವಿವೇಕಾನಂದ ಕಾಣಬಹುದು. ವಿವೇಕಾನಂದ ಎಂದರೆ ವಿಚಾರವನ್ನು ವೇದನೆ ಇಲ್ಲದೆ ಕಾಣುವ ಆನಂದ. ಹಾಗೆ ವಿಚಾರವನ್ನು ವೇದ, ಶಾಸ್ತ್ರ, ಪುರಾಣದ ಆಧ್ಯಾತ್ಮದಿಂದ ಕಾಣುವ ಆನಂದ ಎಂದು ಹೇಳಬಹುದು. ಯೋಗದೆಡೆಗೆ ನಡೆದಂತೆಲ್ಲ ಮೌನದಿಂದ ಶಾಂತಿ, ಭೋಗದೆಡೆಗೆ ನಡೆದಷ್ಟು ಗಲಭೆ, ಗೊಂದಲ, ವಾದ ವಿವಾದದ ಕ್ರಾಂತಿಯೇ ಹೆಚ್ಚು. ಯೋಗವೆಂದರೆ ಸೇರುವುದು ಎಂದರ್ಥದಲ್ಲಿ ಪರಮ ಸತ್ಯ, ಪರಮಾತ್ಮ, ಪರಮ ಶಾಂತಿಯನ್ನು ಜೀವಾತ್ಮ ಸೇರುವುದು ಮಹಾಯೋಗ. ಇದು ಮೌನ ಧ್ಯಾನದಿಂದ ಸುಲಭ. ನಮ್ಮ ಪ್ರತಿಯೊಂದು ಉಸಿರಿನಲ್ಲಿ ನಮ್ಮ ಜೀವವಿದೆ. ಆ ಉಸಿರನ್ನು ಗಮನಿಸಲು ನಾವು ಮೌನದಿಂದ ಅಂತರಂಗದ ಧ್ಯಾನ ಮಾಡಬೇಕು. ಇಂದು ಕಣ್ಣಿಗೆ ಕಾಣದ ಒಳ ಮನಸ್ಸಿನ ಶಾಂತಿ, ಕಣ್ಣಿಗೆ ಕಾಣುವ ಹೊರ ಮನಸ್ಸಿನ ಕ್ರಾಂತಿ ಎರಡೂ ವಿರುದ್ಧ ದಿಕ್ಕಿನಲ್ಲಿ ನಡೆದಿದೆ. ಯಾವುದೇ ಹೊರಗಿನ ದೇವರು, ಧರ್ಮ, ದೇಶ, ಭಾಷೆ, ಸಂಸ್ಕೃತಿ, ಸಂಪ್ರದಾಯ, ಸಾಹಿತ್ಯ, ಸಂಗೀತ, ಕಲೆ, ಶಿಕ್ಷಣ ಮೌನವಾಗಿ ಬೆಳೆದಿಲ್ಲ. ಹಾಗಾಗಿ ಇಂದಿಗೂ ಮಾನವನ ಮಾತೆ ಶಾಸನವಾಗಿ ಮಾತು ಮನೆ ಕೆಡಿಸಿತು, ತೂತು ಒಲೆ ಕೆಡಿಸಿತು ಎಂದಂತಾಗಿದೆ. ಹಾಗಾದರೆ ಮಾತಿನಿಂದ ಕೆಲಸ ಆಗೋದಿಲ್ವೇ ಎಂದ್ರೆ ಮಾತಿನಿಂದಲೇ ಕೆಲಸ ನಡೆಯೋದು. ಆದರೆ ಆಧ್ಯಾತ್ಮಿಕ ಅಧ್ಯಯನ, ಅನುಭವದ ಸತ್ಯವಿಲ್ಲದ ಅನಾವಶ್ಯಕ ಮಾತು, ಹರಟೆ, ಚರ್ಚೆ, ವಾದ ವಿವಾದಗಳಿಂದ ಕೆಲಸ ಕೆಡುವುದೇ ಹೆಚ್ಚು. ಇಂದು ಅವಶ್ಯಕತೆ ಇರುವೆಡೆ ಮಾತನಾಡದೆ ಅನಾವಶ್ಯಕ ಮಾತು ಹರಟೆಗೆ ಹೆಚ್ಚು ಜನ ಸೇರುವರು. ಒಟ್ಟಿನಲ್ಲಿ ನಾವೆಲ್ಲರೂ ಮಾತನಾಡುವ ಮನುಷ್ಯರೇ ಆಗಿದ್ದರೂ ಕೆಲವೇ ಕೆಲವರ ಮಾತಿಗೆ ಹೆಚ್ಚು ಸಹಕಾರ, ಸಹಾಯ, ಪ್ರೋತ್ಸಾಹ ದೊರೆತು ನಿಜವಾಗಿಯೂ ಮೌನವಾಗಿರುವವರ ಸತ್ಯ ಹೊರಬರದಂತೆ ತಡೆದಿರುವುದರಿಂದ ಎಷ್ಟೋ ಸತ್ಯ ಅರ್ಥವಾಗದೆ ಜೀವ ಹೋಗುತ್ತಿದೆ. ಮಕ್ಕಳ ಮಾತಿನಲ್ಲಿ ಸತ್ಯವಿರುತ್ತದೆ, ಆದರೆ ದೊಡ್ಡವರು ಅದನ್ನು ನಿರ್ಲಕ್ಷ್ಯ ಮಾಡಿ ತಡೆದು ಮೌನವಾಗಿಸುವರು. ಅದೇ ದೊಡ್ಡವರಲ್ಲಿ ಸತ್ಯವಿಲ್ಲದಿದ್ದರೂ ಮಕ್ಕಳು ಮಾತು ಕೇಳದಿದ್ದರೆ ಶಿಕ್ಷೆ ನೀಡುವರು. ಮೌನದಿಂದ ಏನೂ ಸಾಧನೆಯಾಗದು ಎನ್ನುವರು. ಇದು ಭೌತಿಕದಲ್ಲಿ ಸತ್ಯವಾದರೂ ಆಧ್ಯಾತ್ಮದಲ್ಲಿ ಮೌನ ಧ್ಯಾನವೇ ಶ್ರೇಷ್ಠವಾಗಿದೆ. ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಧ್ಯಾನದ ಶಿಬಿರಗಳು ನಡೆಯುತ್ತಿದೆ. ಎಲ್ಲೆಲ್ಲಿಂದಲೋ ಜನರು ಶಿಬಿರಕ್ಕೆ ಬಂದು ಧ್ಯಾನ ಕಲಿತು ಹೋಗುತ್ತಿದ್ದಾರೆ. ಬದಲಾವಣೆ ನಮ್ಮೊಳಗೆ ಆಗಬೇಕಾಗಿದೆ, ಆಗುತ್ತಿದೆ. ಮಕ್ಕಳಿಗೆ ಧ್ಯಾನ ಕಲಿಸಿ ಸಂಸ್ಕಾರದ ವಿದ್ಯೆ ಕೊಟ್ಟರೆ ಮಹಾಯೋಗಿಯಾಗಬಹುದು. ಆ ಕ್ಷಣದಲ್ಲಿ ಸಿಗುವ ಸಂತೋಷ, ನೆಮ್ಮದಿ, ಶಾಂತಿ ಹೊರಗೆ ಸಿಗೋದಿಲ್ಲ. ಎಂದರೆ ಶಾಂತಿ ನಮ್ಮೊಳಗೇ ಅಡಗಿದೆ. ಅದು ಮೌನ ಧ್ಯಾನದಿಂದ ಸಿಗೋದಾದರೆ ಪ್ರಯತ್ನ ಪಟ್ಟರೆ ಫಲವಿದೆ. ಇದು ಹಣದಿಂದ ಸಿಗುವ ವಸ್ತುವಲ್ಲ. ಹಿಂದಿನ ಋಷಿಮುನಿಗಳ ಆಂತರಿಕ ಜ್ಞಾನಶಕ್ತಿ, ಆಧ್ಯಾತ್ಮಿಕ ತಪಸ್ಸಿನಿಂದ ಮೌನವಾಗಿ ಬೆಳೆದಿತ್ತು. ತಮ್ಮೊಳಗೆ ಅಡಗಿರುವ ಆಧ್ಯಾತ್ಮಿಕ ಸತ್ಯವನ್ನು ಸ್ವ ಅನುಭವದಿಂದ ಅರ್ಥ ಮಾಡಿಕೊಂಡು ಹೊರ ಜಗತ್ತನ್ನು ತಿದ್ದುವ ಪ್ರಯತ್ನ ನಡೆಸಿದ್ದರು. ಯಾವಾಗ ಕಲಿಕೆಯ ದಾರಿ ಭೌತಿಕದೆಡೆಗೆ ಹೆಚ್ಚಾಯಿತೋ ಅಜ್ಞಾನ ಬೆಳೆಯಿತು. ಇಲ್ಲಿ ಅಜ್ಞಾನ ಎಂದರೆ ಸತ್ಯದ ತಿಳುವಳಿಕೆ ಇಲ್ಲದಿರೋದು ಎಂದರ್ಥ. ಹಣ ಗಳಿಸುವ ವ್ಯವಹಾರದ ತಂತ್ರ ಹೆಚ್ಚಾಗಿ ತತ್ವ ಕುಸಿಯಿತು. ಇದೇ ಇಂದಿಗೂ ಮಾನವನಿಗೆ ದೊಡ್ಡ ಸಮಸ್ಯೆಗಳಿಗೆ ಕಾರಣವಾಗುತ್ತಿದೆ. ಮಹಾತ್ಮರುಗಳು ಇದರಿಂದಾಗಿ ವ್ಯಾವಹಾರಿಕ ರಾಜಕೀಯದಿಂದ ದೂರಬಿದ್ದು ಮೌನವಾಗಿ ತಮ್ಮ ಅಧ್ಯಾತ್ಮ ಸಾಧನೆಯತ್ತ ನಡೆದರು. ಮಾತಿಗಿಂತ ಕೃತಿಯೇ ಮೇಲು. ಸತ್ಯ, ಧರ್ಮ, ಕರ್ಮದಲ್ಲಿ ಶ್ರದ್ಧೆ, ಭಕ್ತಿ ಹೆಚ್ಚಾದಂತೆ ಮಾನವನಿಗೆ ಜ್ಞಾನೋದಯವಾದಾಗ ಸತ್ಯವನ್ನು ಮೌನವಾಗಿ ಸ್ವೀಕರಿಸುವನು. ಸತ್ಯವೇ ದೇವರು. ಬಂದದ್ದೆಲ್ಲ ಬರಲಿ, ಗೋವಿಂದನ ದಯೆ ಒಂದಿರಲಿ ಎಂದು ದಾಸರು ಮೌನದಿಂದ ಕಷ್ಟ ಅನುಭವಿಸಿ ಪರಮಾತ್ಮನ ಸೇರಿದರು ಎಂದರೆ ನಮ್ಮ ಧ್ಯಾನ ಪರಮಾತ್ಮನ ಕಡೆಗೆ ಮೌನವಾಗಿಯೇ ಸಾಗಿದರೆ ಆತ್ಮೋನ್ನತಿ ಸಾಧ್ಯವಿದೆ.
ಇದುವರೆಗೆ Aruna UdayaBhaskar ಅವರಿಂದ ಚಿಂತನ ಕೇಳಿದಿರಿ. ಕಾರ್ಯಕ್ರಮ ಆಕಾಶವಾಣಿ ಬೆಂಗಳೂರು ಕೇಂದ್ರ.